ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಬಿಗ್ ಬಾಸ್ ಅಲ್ಲಿ ತುಂಬಾ ಅಂದ್ರೆ ತುಂಬಾ ಕನ್ಫ್ಯೂಸ್ಡ್ ಆಗಿದ್ದಾರೆ, ತುಂಬಾ ಅಂದ್ರೆ ತುಂಬಾ ವರ್ಸ್ಟ್ ಆಗಿರುವಂತ ಏನು ಡಿಸಿಷನ್ಸ್ ನ ತಗೊಂತಾ ಇದಾರೆ ಅಂತ ಈಗ ಅನಿಸ್ತಾ ಇದೆ. ಯಾಕೆಂದ್ರೆ ನಿಮ್ಗೆ ಎಲ್ಲರಿಗೂ ಗೊತ್ತು, ಈ ಒಂದು ವಾರದ ಮಟ್ಟಿಗೆ ಸುದೀಪ್ ಸರ್ ಡೈರೆಕ್ಟ್ ಆಗಿ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲಾ ಹದಿನಾರು ಕಂಟೆಸ್ಟೆಂಟ್ ಗಳನ್ನ ನಾಮಿನೇಷನ್ ಗೆ ತಂದಿದ್ರು. ಯಾಕೆ ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಜನರಿಗೆ ಇಷ್ಟ ಆಗೋ ತರ ಕಂಟೆಂಟ್ ಕ್ರಿಯೇಟ್ ಮಾಡೋದಂದ್ರೆ ಕೇವಲ ಜಗಳ ಆಡೋದು ಅಥವಾ ಪದ ಬಳಕೆ ಮಾಡೋದೇ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಸೊ ಅದೆಲ್ಲ ನಿಜವಾದ ಕಂಟೆಂಟ್. ನಿಜವಾಗ್ಲೂ ಅವ್ರು ರಿಯಲ್ ಆದಂತ ವ್ಯಕ್ತಿತ್ವ ತೋರಿಸ್ಬಿಟ್ಟು ಜನರ ಮೆಚ್ಚುಗೆ ಪಡ್ಕೊಂಡು ಯಾರಾದ್ರೂ ಈ ಒಂದು ವಾರ ನಾಮಿನೇಷನ್ ಇಂದ ಪಾರಾಗ್ ಬರ್ಲಿ, ಅವರ ಒಂದು ವ್ಯಕ್ತಿತ್ವನ ತೋರಿಸ್ಕೊಳ್ಳಿ ಅಂತ ಸುದೀಪ್ ಸರ್ ನಾಮಿನೇಷನ್ ಮಾಡಿದ್ರು ಎಲ್ಲ ಕಂಟೆಸ್ಟೆಂಟ್ ಗಳನ್ನ. ಮಂಡೇ ಎಪಿಸೋಡ್ ನ ನಾವು ನೋಡ್ಕೊಂಡ್ರೆ ಮಂಡೇ ಎಪಿಸೋಡ್ ನ ಅಂತ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಇದ್ದಂತ ಹದಿನಾರು ಕಂಟೆಸ್ಟೆಂಟ್ ಗಳು ಸಹನು ಏನು ನಾಮಿನೇಷನ್ ಅಲ್ಲಿ ಇದ್ರು, ವೋಟಿಂಗ್ ಪೋಲ್ಸ್ ಸಹ ಪ್ರಾರಂಭವಾಗಿತ್ತು. ಇಲ್ಲಿ ಎಲ್ಲಪ್ಪ ಬಿಗ್ ಬಾಸ್ ಕಡೆಯಿಂದ ಮಿಸ್ಟೇಕ್ ಆಗಿತ್ತು ಅಂದ್ರೆ, ಮಂಡೇ ಯಾವಾಗ ವೋಟಿಂಗ್ ಪೋಲ್ಸ್ ಪ್ರಾರಂಭವಾಯ್ತು, ಅಭಿಮಾನಿಗಳು ಏನಿದ್ದಾರೆ ಫೇವರೇಟ್ ಕಂಟೆಸ್ಟೆಂಟ್ ಗಳಿಗೆ ವೋಟ್ ಮಾಡ್ಬೇಕಾದ್ರೆ ಹದಿನಾರು ಕಂಟೆಸ್ಟೆಂಟ್ ಗಳ ಪೈಕಿ ಯಾರೋ ಇಬ್ರು ಮೂರು ತುಂಬಾ ವೀಕ್ ಇದ್ದಾರೆ, ಇವರು ಈ ಒಂದು ವಾರ ಎಲಿಮಿನೇಷನ್ ಆಗೋದ್ ಪಕ್ಕ, ನಮ್ಮ ಒಬ್ಬ ಫೇವರೇಟ್ ಕಂಟೆಸ್ಟೆಂಟ್ ಸೇವ್ ಆಗೋದ್ ಪಕ್ಕ ಇದೆ, ನಾನಲ್ಲ ಅಂದ್ರೆ ನಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಅಭಿಮಾನಿಗಳೆಲ್ಲ ವೋಟ್ ಹಾಕಿ ಸೇವ್ ಮಾಡ್ಕೊಳ್ತಾರೆ ಅಂದ್ಬಿಟ್ಟು ವೋಟ್ ನ ಡಿವೈಡ್ ಮಾಡ್ಬಿಟ್ಟಿದ್ದಾರೆ. ಅದೇನಾಗಿದೆ ಅಂದ್ರೆ ಅವರ ಫೇವರೇಟ್ ಕಂಟೆಸ್ಟೆಂಟ್ ಗೆ ನೈಂಟಿ ನೈನ್ ವೋಟ್ ಹಾಕ್ಸೋದ್ ಬದಲಾಗಿ ಇಬ್ರು ಮೂರು ಫೇವರೇಟ್ ಕಂಟೆಸ್ಟೆಂಟ್ ಗೆ ಡಿವೈಡ್ ಆಗಿ ವೋಟ್ಸ್ ಹಾಕಿದ್ದಾರೆ. ಈಗ ಬಿಗ್ ಬಾಸ್ ಅವರು ಫ್ಯಾಮಿಲಿ ಕಡೆಯಿಂದ ಲವ್ ಅಂಡ್ ಸಪೋರ್ಟ್ ಅಂತ ಲೆಟರ್ಸ್ ನ ತರಿಸ್ಬಿಟ್ಟು ಅದ್ರಲ್ಲಿ ಯಾರು ಸ್ವಾರ್ಥಿಗಳಾಗ್ತಾರೋ, ಯಾರು ಲೆಟರ್ ತಗೊಂತಾರೋ ಅವರೇ ಸೇವ್ ಆಗ್ಬಿಟ್ಟಂಗೆ ಇವ್ರು ಬಂಪರ್ ಆಫರ್ ಕೊಟ್ಬಿಟ್ಟು ನಾಮಿನೇಷನ್ ಅಲ್ಲಿ ಇದ್ದಂತ ಕಂಟೆಸ್ಟೆಂಟ್ ಗಳನ್ನ ಇವರೇ ಸೇವ್ ಮಾಡಿ ಹೊರಗಡೆ ಕರ್ಕೊಂಡ್ ಬಂದಾಗ ಇಲ್ಲಿ ನಿಜವಾಗ್ಲೂ ಜನರ ಅಭಿಪ್ರಾಯಕ್ಕೆ, ಜನರು ಮಾಡಿದಂತ ಓಟಿಗೆ ಮರ್ಯಾದೆ ಇಲ್ದಿರ ಆಗ್ತಾ ಇದೆ. ಅಂಡ್ ಇಲ್ಲಿ ವೋಟಿಂಗ್ ಲೈನ್ಸ್ ನಲ್ಲಿ ತುಂಬಾ ದ- ಈಗ ಏರುಪೇರು ಆಗ್ತಾ ಇದೆ. ದಿನಕ್ಕೊಬ್ಬೊಬ್ರು ಈಗ ಕೆಳಗಡೆ ಬರ್ತಾ ಇದ್ದಾರೆ, ದಿನಕ್ಕೊಬ್ಬೊಬ್ರು ಮೇಲೆ ಹೋಗ್ತಾ ಇದ್ದಾರೆ. ಸೊ ಈ ಒಂದು ವೋಟಿಂಗ್ ಲೈನ್ ಅಲ್ಲಿ ನಿಜವಾಗ್ಲೂ ಡಿಸರ್ವಿಂಗ್ ಇರೋ ವ್ಯಕ್ತಿಗಳು ಸಹ ಇವಾಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರುವಂತ ಪರಿಸ್ಥಿತಿ ಬಂದಿದೆ. ಈಗಾಗ್ಲೇ ನಿಮ್ಗೆ ಎಲ್ಲರಿಗೂ ಗೊತ್ತು, ನಾಲ್ಕು ಕಂಟೆಸ್ಟೆಂಟ್ಗಳು ಈ ಒಂದು ನಾಮಿನೇಷನ್ ಇಂದ ಅವರ ಒಂದು ಲೆಟರ್ ನ ಪಡ್ಕೊಂಡು ಪಾರಾಗಿದ್ದಾರೆ. ಅದು ಅಭಿ ಅವರಾಗಿರ್ಬೋದು, ಮಾಳು ಅವರಾಗಿರ್ಬೋದು, ರಿಷ್ ಅವರಾಗಿರ್ಬೋದು, ರಘು ಅವರಾಗಿರ್ಬೋದು. ಸೊ ಈ ನಾಲ್ಕು ಕಂಟೆಸ್ಟೆಂಟ್ಗಳು ಯಾವಾಗ ಈ ಒಂದು ವೋಟಿಂಗ್ ಪೋಲ್ಸ್ ನಿಂದ ಸೈಡಿಗೆ ಬಂದ್ರು, ಬಾಟಮ್ ನಲ್ಲಿ ಇದ್ದಂತ ಕಂಟೆಸ್ಟೆಂಟ್ ಗಳು ಸಹ ಈಗ ಪಾರಾಗಿರೋದ್ರಿಂದ ಬೇರೆ ಕಂಟೆಸ್ಟೆಂಟ್ ಗಳು ಈಗ ಬಾಟಮ್ ಗೆ ಬಂದಿದ್ದಾರೆ. ಸೊ ಇವಾಗ ವೋಟಿಂಗ್ ಆರ್ಡರ್ ಯಾವ ತರ ಇದೆ, ಯಾವ್ದೆಲ್ಲ ಕಂಟೆಸ್ಟೆಂಟ್ಸ್ ಯಾವ ಒಂದು ಆರ್ಡರ್ ಇದ್ದಾರೆ ಅಂತ ಒಂದೊಂದಾಗಿ ನಾವು ಮಾತಾಡ್ತಾ ಹೋಗೋಣ. ಮೊದಲಿಗೆ ಹನ್ನೆರಡನೇ ಸ್ಥಾನದಲ್ಲಿ ಇರೋದು ಯಾರಪ್ಪ ಅಂದ್ರೆ ಧ್ರುವಂತ್ ಅವರು. ಧ್ರುವಂತರು ನಾವು ಕಳೆದ ವಾರದ ಮಟ್ಟಿಗೆ ನೋಡ್ಕೊಂಡ್ರೆ ತುಂಬಾ ಅಂದ್ರೆ ತುಂಬಾ ಆಕ್ಟಿವ್ ಆಗಿ ಕಾಣಿಸ್ಕೊಂಡ್ರು, ಗೇಮ್ ನಲ್ಲಿ ಇಂಪ್ರೂವ್ಮೆಂಟ್ ಕಾಣಿಸ್ತಾ ಇದೆ, ಧ್ರುವಂತ್ ಅವ್ರ ಆಟ ಚೆನ್ನಾಗಿದೆ ಅನ್ಕೊಳ್ತಾ ಇದ್ವಿ. ಬಟ್ ಈ ಒಂದು ವಾರದಲ್ಲಿ ಮಂಡೇ ಎಪಿಸೋಡ್ ನಿಂದ ನಾವು ನೋಡಿದ್ರೆ ಎಲ್ಲೋ ಒಂದ್ ಕಡೆ ಧ್ರುವಂತ್ ಅವರು ಬ್ಯಾಕ್ ಕುತ್ಕೊಂಡು ಜನಗಳ ಬಗ್ಗೆ ಬ್ಯಾಕ್ ಬಿಚಿಂಗ್ ಮಾಡೋದಾಗಿರ್ಬೋದು, ಜನಗಳ ಬಗ್ಗೆ ನೆಗೆಟಿವ್ ಮಾತಾಡೋದ್ರಿಂದ ಜನಗಳಿಗೆ ಇಷ್ಟ ಆಗ್ತಾ ಇಲ್ಲ. ಸೊ ಈಗ ನಾಲ್ಕು ಕಂಟೆಸ್ಟೆಂಟ್ ಗಳು ಸೇವ್ ಆಗೋದ್ರಿಂದ ಹನ್ನೆರಡನೇ ಸ್ಥಾನದಲ್ಲಿ ಈಗ ಧ್ರುವಂತ್ ಅವರು ಇದ್ದಾರೆ. ಸೊ ಧ್ರುವಂತ್ ಅವ್ರ ಇನ್ನು ಏನಿದೆ, ಎರಡ್ ದಿನ ಎರಡ್ ದಿನದಲ್ಲಿ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಡೇಂಜರ್ ಝೋನ್ ಅಲ್ಲಿ ಇದ್ದಾರೆ ಧ್ರುವಂತರು. ಅವರ ಒಂದು ಬೇ- ಬೇರೆ ಕಂಟೆಸ್ಟೆಂಟ್ ಕುರಿತಾಗಿ ಹೋಗಿ ಹಿಂದೆ ಕುತ್ಕೊಂಡು ಮಾತಾಡ್ತಾ ಇರೋ ವಿಚಾರಗಳಿಂದ ಎಲ್ಲೋ ಒಂದ್ ಕಡೆ ಅವ್ರಿಗೆ ನೆಗೆಟಿವಿಟಿ ಸ್ಪ್ರೆಡ್ ಆಗ್ಬಿಟ್ಟು ಧ್ರುವಂತ್ ಅವ್ರಿಗೆ ಕೊನೆ ಎಡ್ಜಲ್ಲಿದ್ದಾರೆ. ಅಂಡ್ ಹನ್ನೊಂದನೇ ಸ್ಥಾನದಲ್ಲಿ ಇರೋದು ಯಾರಪ್ಪ ಅಂದ್ರೆ ಚಂದ್ರಪ್ರಭಾ ಅವರು. ಧ್ರುವಂತರ ಜೊತೆಗೆ ಇರುವಂತ ಚಂದ್ರಪ್ರಭಾ ಅವರು ಸಹ ಈಗ ಈ ನಾಮಿನೇಷನ್ ಅದು ಎಲಿಮಿನೇಷನ್ ನ ಒಂದು ಎಡ್ಜಲ್ ಬಂದು ನಿಂತ್ಕೊಂಡಿದ್ದಾರೆ. ಚಂದ್ರಪ್ರಭಾ ಅವರು ಬಿಗ್ ಬಾಸ್ ಮನೇಲಿ ಹಾಸ್ಯ ನಟನಾಗಿ ಬಂದಿದ್ದಾರೆ. ಎಲ್ಲೋ ಒಂದ್ ಕಡೆ ಅವ್ರ ಕಡೆಯಿಂದ ತುಂಬಾ ಅಂದ್ರೆ ತುಂಬಾ ಎಂಟರ್ಟೈನ್ಮೆಂಟ್ ನ ಜನಗಳು ಎಕ್ಸ್ಪೆಕ್ಟ್ ಮಾಡಿದ್ರು. ಬಟ್ ಜನಗಳು ಎಕ್ಸ್ಪೆಕ್ಟ್ ಮಾಡಿದ ರೇಂಜ್ ಎಂಟರ್ಟೈನ್ಮೆಂಟ್ ನೀಡ್ತಾ ಇಲ್ಲ. ಅಂಡ್ ಎಲ್ಲೋ ಒಂದ್ ಕಡೆ ಗಿಲ್ಲಿ ಮತ್ತೆ ಕಾವ್ಯ ಜೊತೆಗೆ ಫ್ರೆಂಡ್ಸ್ ಆಗಿ ಕ್ಲೋಸ್ ಆಗಿರುವಂತ ಚಂದ್ರಪ್ರಭೆ ಅವ್ರ ವಿರುದ್ಧ ಮಾತಾಡ್ತಾ ಇರೋದಾಗಿರ್ಬೋದು ಅಂಡ್ ಅವ್ರ ವಿರುದ್ಧವಾಗಿ ನಡ್ಕೊಳ್ತಾ ಇರೋದಾಗಿರ್ಬೋದು ಕೆಲವೊಂದು ಜನಕ್ಕೆ ಇಷ್ಟ ಆಗ್ತಾ ಇಲ್ಲ. ಬಟ್ ಚಂದ್ರಪ್ರಭಾ ಅವರು ಧ್ರುವಂತ್ ಅವರಿಬ್ರು ಕೊನೆಯಲ್ಲಿ ಟ್ವೆಲ್ತ್ ಅಂಡ್ ಲೆವೆಂತ್ ಪೊಸಿಷನ್ ಅಲ್ಲಿ ಇದ್ರು ಸಹ ಇವರಿಬ್ರು ಈ ಒಂದು ವಾರ ಏನು ಎಲಿಮಿನೇಷನ್ ಆಗಿ ಹೊರಗಡೆ ಆಗೋದು ಸ್ವಲ್ಪ ಡೌಟೆ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಎಲ್ಲೋ ಒಂದ್ ಕಡೆ ಇವ್ರಿಬ್ಬರಿಂದ ಸ್ವಲ್ಪ ಕಂಟೆಂಟ್ ಸಿಗ್ತಾ ಇದೆ ಬಿಗ್ ಬಾಸ್ ಮನೇಲಿ. ಸೊ ಬಿಗ್ ಬಾಸ್ ಅವ್ರು ಇವ್ರಿಬ್ರು ಕೊನೆಯಲ್ಲಿ ಇದ್ರು ಸಹ ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ಬೋದು ಅಂತ ನನಗನ್ನಿಸ್ತಾ ಇದೆ. ಅಂಡ್ ಟೆಂತ್ ಪೊಸಿಷನ್ ಅಲ್ಲಿ ನಮ್ಗೆ ಇರೋದು ಯಾರಪ್ಪ ಅಂದ್ರೆ ಜಾನ್ವಿ ಅವರು. ಜಾನ್ವಿ ಅವರು ಆಕ್ಚುಲಿ ನಾವು ನೋಡ್ಕೊಂಡ್ರೆ ಕಳೆದ ಎರಡು ವಾರಗಳಿಂದ ಸ್ವಲ್ಪ ಒಳ್ಳೆಯವರ ತರ ಕಾಣಿಸ್ಕೊಳ್ತಾ ಇದ್ದಾರೆ ಅಂಡ್ ಜನಗಳಿಗೂ ಸಹ ಇಷ್ಟ ಆಗ್ತಾ ಇದ್ದಾರೆ. ಅವ್ರನ್ನ ಯಾರು ಇಷ್ಟಪಟ್ಟು ಬಿಗ್ ಬಾಸ್ ಮನೆ ಒಳಗಡೆ ಕಳ್ಸಿದ್ರು ಅಭಿಮಾನಿಗಳು, ಅವರು ಜಾನ್ವಿ ಅವ್ರಿಗೆ ಓಟ್ ಹಾಕೋ ತರ ಇವಾಗ ಜಾನ್ವಿ ಅವ್ರು ಒಳ್ಳೆಯವ್ರ ತರ ಆಡ್ತಾ ಇದ್ದಾರೆ. ಬಟ್ ಎಲ್ಲೋ ಒಂದ್ ಕಡೆ ಜಾನ್ವಿ ಅವರು ಅವರ ಇಂಡಿವಿಜುವಲ್ ಗೇಮ್ ನ ಇನ್ನೂ ಸ್ವಲ್ಪ ಹೆಚ್ಚಿಗೆ ಮಾಡ್ಬೇಕು, ಜನಗಳಿಗೆ ಕಾಣಿಸ್ಕೊಳ್ಳೋ ತರ ಆಡ್ಬೇಕು. ಸೊ ಅವರು ಈಗ ಟೆಂತ್ ಪೊಸಿಷನ್ ಅಲ್ಲಿ ಇದ್ದಾರೆ. ಅಂಡ್ ನೈನ್ತ್ ಪೊಸಿಷನ್ ಅಲ್ಲಿ ನಾವು ನೋಡ್ಕೊಳ್ಳೋದಾದ್ರೆ ರಾಶಿಕಾ ಅವರು ಇದ್ದಾರೆ. ರಾಶಿಕಾ ಅವರು ಗೇಮ್ ನ ವಿಚಾರಕ್ಕೆ ಬಂದ್ರೆ ಟೂ ಗುಡ್ ಗೇಮ್ ನ ಆಡ್ತಾ ಇದಾರೆ. ಬಟ್ ವ್ಯಕ್ತಿತ್ವದ ವಿಚಾರ ಬಂದ್ರೆ, ಮಾತಿನ ವಿಚಾರ ಬಂದ್ರೆ ಎಲ್ಲ ಒಂದ್ ಕಡೆ ಮಾತುಗಳನ್ನ ಜಾರ್ ಬಿಡ್ತಾ ಇದ್ದಾರೆ ರಾಶಿಕಾ ಅವರು. ಸೊ ಈ ಒಂದು ವಿಚಾರವಾಗಿ ರಾಶಿಕಾ ಅವರು ಗೇಮ್ಸ್ ನಲ್ಲಿ ಎಷ್ಟೇ ಪರ್ಫಾರ್ಮೆನ್ಸ್ ನೀಡಿದ್ರು ಸಹ ಜನರಿಗೆ ಅಷ್ಟರ ಮಟ್ಟಿಗೆ ಕನೆಕ್ಟ್ ಆಗ್ತಾ ಇಲ್ಲ. ಇವಾಗ ಏನು ನಾವು ಈ ನಾಲ್ಕು ಕಂಟೆಸ್ಟೆಂಟ್ ಗಳ ಬಗ್ಗೆ ಮಾತಾಡಿದ್ವಿ, ಧ್ರುವಂತ್ ಅವರಾಗಿರ್ಬೋದು, ಚಂದ್ರಪ್ರಭಾ ಆಗಿರ್ಬೋದು, ಮತ್ತೆ ಜಾನ್ವಿ ಆಗಿರ್ಬೋದು, ಮತ್ತೆ ರಾಶಿಕಾ ಆಗಿರ್ಬೋದು. ಈ ನಾಲ್ಕು ಕಂಟೆಸ್ಟೆಂಟ್ ಗಳಲ್ಲಿ ಯಾರ್ ಬೇಕಾದ್ರೂ ಈ ಒಂದು ವಾರ ಎಲಿಮಿನೇಷನ್ ಆಗ್ಬೋದು. ಈ ನಾಲ್ಕು ಕಂಟೆಸ್ಟೆಂಟ್ ಗಳಿಗೆ ಏನು ಬಿಗ್ ಮಾರ್ಜಿನ್ ಅಂತ ಡಿಫ್ರೆನ್ಸ್ ಇಲ್ಲ, ಎಲ್ಲ ಎಡ್ಜ್ ಎಡ್ಜ್ ಎಲ್ಲ ಇದಾರೆ. ಒಬ್ರು ಒಂದ್ಸರಿ ಮೇಲೆ ಬರ್ಬೋದು, ಒಬ್ರು ಒಂದ್ಸರಿ ಕೆಳಗಡೆ ಹೋಗ್ಬೋದು. ಆ ತರ ಪೊಸಿಷನ್ ಅಲ್ಲಿ ಈಗ ವೋಟಿಂಗ್ ಲೈನ್ಸ್ ನಡೀತಾ ಇದೆ, ವೋಟ್ಸ್ ನಡೀತಾ ಇದೆ. ಅಂಡ್ ಇಲ್ಲಿ ಏನಪ್ಪಾ ಅಂದ್ರೆ ಕೇವಲ ಕೆಲವು ಅಭಿಮಾನಿಗಳೇನಿದ್ದಾರೆ ಅವರು ಮಾತ್ರ ವೀಕೆಂಡ್ ವರ್ಗೂ ನೋಡಿ ವೋಟ್ ಮಾಡೋಣ ಯಾರು ಚೆನ್ನಾಗ್ ಆಡ್ತಾರೆ ಅಂತ ಉಳಿಸ್ಕೊಂಡಿರೋ ಅಂತ ಓಟುಗಳನ್ನೇ ಈಗ ಇಲ್ಲಿ ಪರಿಗಣನೆಗೆ ಬರ್ತಾ ಇದೆ. ಮೊದಲನೇ ದಿನಾನೇ ಸೋಮವಾರನೇ ಓಟ್ಗಳಾಗ್ತಿರುವಂತ ಕಂಟೆಸ್ಟೆಂಟ್ಸ್ ಏನಿದ್ದಾರೆ ಅವರ ಒಂದು ಕಂಟೆಸ್ಟೆಂಟ್ಸ್ ಈಗ ಏರುಪೇರು ಆಗ್ತಾನೆ ಇದಾರೆ, ಮೇಲೆ ಕಡೆಗೆ ಬರ್ತಾನೆ ಇದಾರೆ. ಅಂಡ್ ವೋಟಿಂಗ್ಸ್ ಲೈನ್ ಅಲ್ಲಿ ಇದ್ದಂತಹ ಕಂಟೆಸ್ಟೆಂಟ್ ಗಳು ಒಬ್ಬೊಬ್ಬರಾಗಿ ಸೇವ್ ಆಗಿ ಕೆಲವರು ಇದು ಇರೋದ್ರಿಂದ ಯಾರು ಎಂಡಿಗೆ ಬರ್ತಾರೆ ಅಂತ ನಾವು ಗೆಸ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಅಂಡ್ ಇಲ್ಲಿ ಏಯ್ತ್ ಪೊಸಿಷನ್ ಅಲ್ಲಿ ಇರೋದು ಯಾರಪ್ಪ ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ನಾವು ಈಗಾಗಲೇ ಏನು ಟಾಪ್ ಫೈವ್ ಕಂಟೆಂಡರ್ಸ್ ಅಲ್ಲಿ ಇವ್ರು ಹಂಡ್ರೆಡ್ ಪರ್ಸೆಂಟ್ ಟಾಪ್ ಫೈವ್ ನಲ್ಲಿ ಇದ್ದೇ ಇರ್ತಾರೆ ಅಂತ ನಾವು ಭಾವಿಸ್ತಾ ಇದೀವಿ. ಅಂತ ಕಂಟೆಸ್ಟೆಂಟ್ಸ್ ಈಗ ಏಯ್ತ್ ಪೊಸಿಷನ್ ಅಲ್ಲಿ ಇದೆ ಅಂತ ಈಗ ಗೊತ್ತಾಗ್ತಾ ಇದೆ. ಅದ್ ಯಾರಪ್ಪ ಅಂದ್ರೆ ಕಾವ್ಯ ಶೈವ ಅವರು. ಕಾವ್ಯ ಅವರು ಬಿಗ್ ಬಾಸ್ ಮನೇಲಿ ವ್ಯಕ್ತಿತ್ವದ ವಿಚಾರ ಬಂದ್ರೆ ತುಂಬಾ ಅಂದ್ರೆ ತುಂಬಾ ಟೂ ಗುಡ್ ಆಗಿದ್ದಾರೆ, ಜನಗಳು ಸಹ ಇಷ್ಟ ಆಗ್ತಾ ಇದ್ದಾರೆ. ಬಟ್ ಎಲ್ಲೋ ಒಂದ್ ಕಡೆ ಗೇಮ್ ನ ವಿಚಾರಕ್ಕೆ ಬಂದ್ರೆ ಟಾಸ್ಕ್ ನಲ್ಲಿ ಅಷ್ಟರ ಮಟ್ಟಿಗೆ ಪರ್ಫಾರ್ಮೆನ್ಸ್ ಕಾವ್ಯ ಅವ್ರ ಕಡೆಯಿಂದ ಬರ್ತಾ ಇಲ್ಲ. ಅಂಡ್ ಈಗ ಬಿಗ್ ಬಾಸ್ ಮನೆಯಲ್ಲಿ ಕಾವ್ಯ ಅವರು ಈಗ ಏಯ್ತ್ ಪೊಸಿಷನ್ ಅಲ್ಲಿ ಇದ್ದಾರೆ ವೋಟಿಂಗ್ಸ್ ನಲ್ಲಿ ಅಂತ ತಿಳಿದು ಬರ್ತಾ ಇದೆ. ಅಂಡ್ ನಮಗೆ ಸೆವೆಂತ್ ಪೊಸಿಷನ್ ಅಲ್ಲಿ ಇರೋದು ಸೂರಜ್ ಅವರು. ಸೂರಜ್ ಅವರಂತೂ ಈ ಒಂದು ವಾರ ತುಂಬಾ ಅಂದ್ರೆ ತುಂಬಾ ಎಕ್ಸ್ಟ್ರಾಡಿನರಿ ಜಂಪ್ ತಗೊಂಡಿದ್ದಾರೆ ವೋಟಿಂಗ್ಸ್ ನಲ್ಲಿ ಅಂತಾನೆ ಹೇಳ್ಬೋದು. ಸೂರಜ್ ಅವರ ಮಸಿ ಬಳಿಯುವ ಟಾಸ್ಕ್ ನಲ್ಲಿ ರಿಷಾ ಅವ್ರ ವಿರುದ್ಧವಾಗಿ ಮಾತಾಡಿದ್ದಾಗಿರ್ಬೋದು, ಅಂಡ್ ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ರಿಷಾ ವಿರುದ್ಧ ನಡೆದಂತ ಗಲಾಟೆ ಆಗಿರ್ಬೋದು, ಎಲ್ಲೋ ಒಂದ್ ಕಡೆ ಸೂರಜ್ ಅವರು step by step step by step ಅವರೇ ಅವ್ರ ಕಟ್ಟಡ ಕಟ್ಕೊಂಡು ಮೇಲೆ ಬರ್ತಾ ಇದ್ದಾರೆ ಒಂದೊಂದಾಗಿ ಒಂದೊಂದಾಗಿ ಅಂತ ಈಗ ಗೊತ್ತಾಗ್ತಾ ಇದೆ.
ಸೊ ಈ ಒಂದು ವಿಚಾರದಲ್ಲಿ ಸೂರಜ್ ಅವರು ಒಂದೊಂದೇ ಸ್ಟೆಪ್ ಮೇಲೆ ಬರ್ತಾ ಇದ್ದಾರೆ. ತುಂಬಾ ಅಂದ್ರೆ ತುಂಬಾ ಹತ್ರದಲ್ಲಿ ಇದ್ದಾರೆ ಟಾಪ್ ಫೈವ್ ಕಂಟೆಂಡರ್ಸ್ ಜೊತೆಗೆ ಬರೋದಕ್ಕೆ ಅಂತ ಈಗ ಇನ್ಫಾರ್ಮೇಶನ್ ತಿಳಿದು ಬರ್ತಾ ಇದೆ. ಅಂಡ್ ಸೂರಜ್ ಅವ್ರಿಗೆ ಆದಂತ ಫ್ಯಾನ್ ಫಾಲೋಯಿಂಗು ಸಹ ಈಗ ಕ್ರಿಯೇಟ್ ಆಗ್ತಾ ಇದೆ. ಸೊ ಈ ಒಂದು ಪೊಸಿಷನ್ ಅಲ್ಲಿ ಕಾವ್ಯ ಅವ್ರನ್ನ ಹಿಂದಿಕ್ಕಿ ಸೂರಜ್ ಅವರು ಮುಂದೆ ಬಂದಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ನಿಮ್ಮ ಅನಿಸಿಕೆ ಏನು ಅಂದ್ಬಿಟ್ಟು ದಯವಿಟ್ಟು ಮರೀದಿರೆ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಸಿಕ್ಸ್ತ್ ಪೊಸಿಷನ್ ಅಲ್ಲಿ ನಮ್ಗೆ ಬಿಗ್ ಬಾಸ್ ಮನೆಯಲ್ಲಿ ಕಾಣಿಸ್ಕೊಳ್ತಾ ಇರೋದು ಯಾರಪ್ಪ ಅಂದ್ರೆ ಅಶ್ವಿನಿ ಗೌಡ ಅವರು. ಬಿಗ್ ಬಾಸ್ ಮನೆಯಲ್ಲಿ ಟಾಪ್ ತ್ರೀ ಕಂಟೆಂಡರ್ಸ್ ಅಲ್ಲಿ ಅಶ್ವಿನಿ ಅವರು ಇದ್ದೇ ಇರ್ತಾರೆ ಅಂತ ಎಲ್ಲ ಭಾವಿಸಿದ್ರು. ಬಟ್ ಎಲ್ಲೋ ಒಂದ್ ಕಡೆ ಕಳೆದ ಒಂದು ವಾರದಿಂದ ಅಶ್ವಿನಿ ಅವರು ಸೈಲೆಂಟ್ ಆಗಿರೋದು, ನೆಗೆಟಿವ್ ಪಾಸಿಟಿವ್ ಅಶ್ವಿನಿ ಅವರು ಜೋರ್ ಜೋರಾಗಿ ಮಾತಾಡ್ತಾ ಇದ್ರೆ ಅವರಿಗೆ ಆದಂತ ಫ್ಯಾನ್ ಫಾಲೋಯಿಂಗ್ಸ್ ಇದ್ರು ಬಿಗ್ ಬಾಸ್ ಮನೆಯಲ್ಲಿ. ಸೊ ಅವ್ರದೇ ಆದಂತಹ ವೋಟಿಂಗ್ಸ್ ಲೈನ್ಸ್ ನಡೀತಾ ಇತ್ತು. ಬಟ್ ಎಲ್ಲೋ ಒಂದ್ ಕಡೆ ಇವರು ಅಶ್ವಿನಿ ಗೌಡ ಸೈಲೆಂಟ್ ಆಗಿರೋದ್ರಿಂದ ಅವರ ಒಂದು ವೋಟಿಂಗ್ ಈ ಒಂದು ವಾರದ ಮಟ್ಟಿಗೆ ಸ್ವಲ್ಪ ಕಮ್ಮಿ ಆಗಿದೆ ಅಂತ ಗೊತ್ತಾಗ್ತಾ ಇದೆ. ಅಂಡ್ ಶಾಕಿಂಗ್ಲಿ ಇಲ್ಲಿ ಅಶ್ವಿನಿ ಅವರಿಗಿಂತ ಮೇಲೆ ಸುದಿ ಅವ್ರು ಇದಾರೆ ಅಂತ ಗೊತ್ತಾಗ್ತಾ ಇದೆ. ಸುದಿ ಅವ್ರಿಗೆ ಅವ್ರದೇ ಆದಂತ ಫಿಲಮಿ ಬ್ಯಾಕ್ ಗ್ರೌಂಡ್ ಇಂದ ಬಂದಿರುವಂತ ಅಭಿಮಾನಿಗಳಿದ್ದಾರೆ, ವಿಲನ್ ಕ್ಯಾರೆಕ್ಟರ್ ಇಷ್ಟಪಡುವಂತವ್ರು. ಅಂಡ್ ಅದರಿಂದ ಈಗ ಸುದಿ ಅವರು ಸ್ವಲ್ಪ ಸ್ವಲ್ಪ ಸ್ವಲ್ಪದ ಮಟ್ಟಿಗೆ ಅಶ್ವಿನಿ ಅವರಿಗಿಂತ ಮೇಲೆ ಕಾಣಿಸ್ಕೊಳ್ತಾ ಇದ್ದಾರೆ ಅಂತ ಈಗ ನಮ್ಗೆ ತಿಳಿದು ಬರ್ತಾ ಇದೆ. ಸೊ ಈ ಒಂದು ವಿಚಾರದಲ್ಲಿ ಅಶ್ವಿನಿಗಿಂತ ಸುದಿ ಅವ್ರ ಮೇಲೆ ಇರೋದು ನಿಮ್ಮ ಅನಿಸಿಕೆ ಪ್ರಕಾರ ಯಾವ ತರ ಕರೆಕ್ಟ್ ಅಂತ ನಿಮ್ಗೆ ಅನ್ಸುತ್ತೆ? ಅಥವಾ ಸುದಿ ಅವ್ರು ನಿಜವಾಗ್ಲೂ ಅಶ್ವಿನಿಗಿಂತ ಬೆಟರ್ ಗೇಮ್ ಆಡ್ತಾ ಇದಾರ ಬಿಗ್ ಬಾಸ್ ಮನೆಯಲ್ಲಿ, ನಿಜವಾಗ್ಲೂ ಬೆಟರ್ ಆಟ ಆಡ್ತಾ ಇದಾರ ನಿಮ್ಗೆ ಅನ್ಸುತ್ತಾ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಬಿಗ್ ಬಾಸ್ ಮನೆಯಲ್ಲಿ ಈಗಾಗಲೇ ನಿಮ್ಗೆ ಎಲ್ಲಾರ್ಗೂ ಗೊತ್ತು ಟಾಪ್ ಫೋರ್ ಕಂಟೆಂಡರ್ಸ್ ಯಾರಿದ್ದಾರೆ. ಟಾಪ್ ಫೋರ್ ಕಂಟೆಂಡರ್ಸ್ ಅಲ್ಲಿ ಏನ್ ಗಿಲ್ಲಿ ಅವರು ಇದ್ದಾರೆ, ಮತ್ತೆ ರಕ್ಷಿತಾ ಅವರು ಇದ್ದಾರೆ, ಅಂಡ್ ಧನುಷ್ ಅವರು ಇದ್ದಾರೆ, ಅಂಡ್ ಸ್ಪಂದನ ಅವರು ಇದ್ದಾರೆ. ಇಲ್ಲಿ ನಮ್ಗೆ ಫೋರ್ತ್ ಕಂಟೆಸ್ಟೆಂಟ್ ಆಗಿ ಕಾಣಿಸ್ತಾ ಇರೋದು ಯಾರಪ್ಪ ವೋಟಿಂಗ್ಸ್ ಲೈನ್ ಅಲ್ಲಿ ಅಂದ್ರೆ ಅದು ಸ್ಪಂದನ ಅವರು. ಸ್ಪಂದನ ಅವ್ರಿಗೆ ಆಕ್ಚುಲಿ ಸೀರಿಯಲ್ ಬ್ಯಾಕ್ ಗ್ರೌಂಡ್ ಇಂದ ಬಂದಿರುವಂತ ಅಭಿಮಾನಿಗಳು ತುಂಬಾ ಇದ್ದಾರೆ. ಎಲ್ಲರೂ ಅನ್ಕೊಳ್ತಾರೆ ಅದೇನಪ್ಪ ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಸ್ಪಂದನ ಅವ್ರ ಆಟ ಅಷ್ಟೊಂದು ಹೈಲೈಟ್ ಆಗಿ ಕಾಣಿಸ್ತಾ ಇಲ್ಲ, ಸ್ಪಂದನ ಅವ್ರು ಬಿಗ್ ಬಾಸ್ ಮನೆಯಲ್ಲಿ ಹೈಲೈಟ್ ಆಗಿ ನಮ್ಗೆ ಕಾಣಸಿಗ್ತಾರೆ, ಸ್ಪಂದನ ಅವ್ರು ಎಲಿಮಿನೇಷನ್ ಆಗಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬೋದು ಅಂತ. ಬಟ್ ನಿಜ ಹೇಳ್ತಾ ಇದೀನಿ, ಸ್ಪಂದನ ಅವರು ಟಾಪ್ ಫೈವ್ ವೋಟಿಂಗ್ ಲಿಸ್ಟ್ ನಲ್ಲಿ ಇದ್ದಾರೆ. ಸ್ಪಂದನ ಅವ್ರಿಗೆ ತುಂಬಾ ಅಂದ್ರೆ ತುಂಬಾನೇ ಜಾಸ್ತಿ ವೋಟಿಂಗ್ಸ್ ಆಗ್ತಾ ಇದೆ. ಅಂಡ್ ಇನ್ನೊಂದ್ ಕಡೆ ಟಾಪ್ ತ್ರೀ ನಲ್ಲಿ ಧನುಷ್ ಅವ್ರು ಕಾಣಿಸ್ಕೊಳ್ತಾ ಇದ್ದಾರೆ. ಧನುಷ್ ಅವ್ರ ಬಗ್ಗೆನೂ ಸಹ ಇದೇ ಅಭಿಪ್ರಾಯ ಇದೆ. ಧನುಷ್ ಅವರು ಬಿಗ್ ಬಾಸ್ ಮನೆಯಲ್ಲಿ ಕಂಟೆಂಟ್ ನ ಎಂಟರ್ಟೈನ್ಮೆಂಟ್ ಮೂಲಕ ಎಲ್ಲಿ ಕಾಣಿಸ್ಕೊಳ್ತಾ ಇಲ್ಲ, ಅಷ್ಟೊಂದು ಎಂಟರ್ಟೈನ್ಮೆಂಟ್ ನೀಡ್ತಾ ಇಲ್ಲ ಧನುಷ್ ಅವರ ಅನ್ನೋ ಅಭಿಪ್ರಾಯ ಇದೆ. ಬಟ್ ವೋಟಿಂಗ್ ಲೈನ್ಸ್ ನಲ್ಲಿ ನಾವು ನೋಡ್ಕೊಂಡ್ರೆ ಟಾಪ್ ತ್ರೀ ಅಲ್ಲಿ ಧನುಷ್ ಅವರು ಇದ್ದಾರೆ. ಏನು ಗಿಲ್ಲಿ ಮತ್ತೆ ರಕ್ಷಿತ್ ಅವ್ರಿಗೆ ಪೈಪೋಟಿ ಕೊಡೋ ರೇಂಜ್ ವೋಟಿಂಗ್ ನಡೀತಾ ಇದೆ ಧನುಷ್ ಅವ್ರಿಗೆ. ಇದೀಗ ಮುಖ್ಯವಾದ ಕಾರಣ ಏನಪ್ಪಾ, ಸ್ಪಂದನ ಮತ್ತೆ ಧನುಷ್ ಅವ್ರು ಇಬ್ರು ಆ ರೇಂಜ್ ಗೆ ವೋಟಿಂಗ್ ನ ತಗೊಳ್ಳೋದಿಕ್ಕೆ ಅಂದ್ರೆ ಅವ್ರದೇ ಆದಂತ ಸೀರಿಯಲ್ ಬ್ಯಾಕ್ ಗ್ರೌಂಡ್ ಇಂದ ಇರುವಂತಹ ಫ್ಯಾಮಿಲಿ ಆಡಿಯನ್ಸ್ ಇದ್ದಾರೆ. ಸೊ ಬಿಗ್ ಬಾಸ್ ಮನೆಯಲ್ಲಿ ಅವ್ರು ನೆಗೆಟಿವ್ ಆಗಿದ್ರೆ ಜಸ್ಟ್ ಪಾಸಿಟಿವ್ ಆಗಿ ಬಿಗ್ ಬಾಸ್ ಮನೆಯಲ್ಲಿ ಅವ್ರು ಕಾಣಿಸ್ಕೊಂಡ್ರೆ ಸಾಕು, ಗೇಮ್ ಆಡಿದ್ರು ಆಡ್ಲಿಲ್ಲ ಅಂದ್ರೆ ಪಾಸಿಟಿವ್ ಆಗಿ ಅವ್ರ ತರ ಅವ್ರು ಕಾಣಿಸ್ಕೊಂಡ್ರು ಸಹ ಅವ್ರ ವೋಟಿಂಗ್ ನಡೀತಾ ಇದೆ. ಸೊ ಈ ಒಂದು ವಿಷಯದಲ್ಲಿ ಏನು ಕಾವ್ಯ ಅವರು ಮತ್ತೆ ನಾವು ಸೂರಜ್ ಅವರಾಗಿರ್ಬೋದು, ಅಶ್ವಿನಿ ಅವರಾಗಿರ್ಬೋದು ಟಾಪ್ ಫೈನಲ್ ಇದ್ದೇ ಇರ್ತಾರೆ, ಸೂಪರ್ ಆಗಿರುವಂತ ಕಂಟೆಸ್ಟೆಂಟ್ಸ್ ಅನ್ಕೊಂಡ್ರು ಸಹ ಎಲ್ಲೋ ಒಂದ್ ಕಡೆ ಇವ್ರನ್ನ ಹಿಂದಿಕ್ಕಿ ಸ್ಪಂದನ ಅವರು ಮತ್ತೆ ಧನುಷ್ ಅವರು ಟಾಪ್ ಫೈನಲ್ ಇರೋದು ನಿಮ್ಮ ಅಭಿಪ್ರಾಯದ ಪ್ರಕಾರ ಎಷ್ಟು ಸರಿ ಅಂತ ಅನ್ಸುತ್ತೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಒನ್ ಮತ್ತೆ ಟೂ ನಲ್ಲಿ ಇರೋದು ಯಾರಪ್ಪ ಅಂದ್ರೆ ಸೆಕೆಂಡ್ ಪೊಸಿಷನ್ ಇರೋದು ರಕ್ಷಿತಾ ಅವರು. ರಕ್ಷಿತಾ ಅವರಿಗೆ ವುಮೆನ್ಸ್ ಫಾಲೋಯಿಂಗ್ ಅಂತೂ ತುಂಬಾ ಅಂದ್ರೆ ತುಂಬಾ ಅಧಿಕವಾಗಿದೆ. ಎಲ್ಲೋ ಒಂದ್ ಕಡೆ ಧನುಷ್ ಮತ್ತೆ ಆ, ಏನು rakshithashetty ಇದ್ದಾರೆ, ಇವರಿಬ್ರು ಸ್ವಲ್ಪ ಸ್ವಲ್ಪ ಡಿಸ್ಟೆನ್ಸ್ ಇದೆ. ಧನುಷ್ ಅವರು ಎರಡನೇ ಸ್ಥಾನಕ್ಕೆ ಬರುವಂತ ಪ್ರಯತ್ನ ಸಹ ನಡೀತಾ ಇದೆ. ಬಟ್ ಸದ್ಯದ ಮಟ್ಟಿಗೆ ಎರಡನೇ ಸ್ಥಾನದಲ್ಲಿ ನಮ್ಗೆ ಕಾಣಸಿಗ್ತಿರೋದು ಯಾರಪ್ಪ ಅಂದ್ರೆ ರಕ್ಷಿತಾ ಅವರು. ಅಂಡ್ ಮೊದಲನೇ ಸ್ಥಾನದಲ್ಲಿ ತುಂಬಾ ಅಂದ್ರೆ ತುಂಬಾ ಮಾರ್ಜಿನ್ ಇಂದ ಗಿಲ್ಲಿ ಅವರು ಇದ್ದಾರೆ.
ಗಿಲ್ಲಿ ಅವ್ರಿಗಂತೂ ಸೂಪರ್ ಆಗಿರುವಂತ ವೋಟಿಂಗ್ಸ್ ನಡೀತಾ ಇದೆ. ಯಾವುದೇ ಕಾರಣಕ್ಕೂ ಯಾವ ಕಂಟೆಸ್ಟೆಂಟ್ ಗಿಲ್ಲಿ ಅವ್ರನ್ನ ಟಚ್ ಮಾಡಕ್ ಆಗಲ್ಲ, ಆ ರೇಂಜ್ ಈಗ ವೋಟಿಂಗ್ ನಡೀತಾ ಇದೆ. ನಮ್ಗೆ ತಿಳಿದಿರೋ ಪ್ರಕಾರ ಆಲ್ಮೋಸ್ಟ್ ತ್ರೀ ಪರ್ಸೆಂಟ್ ಅಧಿಕವಾಗಿದ್ದಾರೆ ರಕ್ಷಿತಾಗಿಂತನೂ ಗಿಲ್ಲಿ ಅವರಂತ ತಿಳಿದು ಬರ್ತಾ ಇದೆ. ಸೊ ಇದು ಇವಾಗಿರುವಂತ ವೋಟಿಂಗ್ ಆರ್ಡರ್. ಅಂಡ್ ಈ voting order day by day change ಆಗ್ತಾನೆ ಇರುತ್ತೆ. ಯಾಕೆ ಅಂದ್ರೆ ಒಂದೇ ಸಾರಿ ನೈಂಟಿ ನೈನ್ ವೋಟ್ಸ್ ಹಾಕುವಂತ ಚಾನ್ಸ್ ಕೊಟ್ರು ಬಿಗ್ ಬಾಸ್. ಇಲ್ಲಿ ಏನು ನಾಮಿನೇಷನ್ ಇರುವಂತ ಕಂಟೆಸ್ಟೆಂಟ್ಸ್ ಒಬ್ಬೊಬ್ಬರಾಗಿ ಸೇವ್ ಆಗ್ತಾ ಇರೋದ್ರಿಂದ ಮೇಲೆ ಕೆಳಗೆ ಮೇಲೆ ಕೆಳಗೆ ಆಗ್ತಾ ಇದೆ. ಸೊ ಈ ಒಂದು ವಾರ ನೀವೆಲ್ಲರ ಅಭಿಪ್ರಾಯದಲ್ಲಿ ಏನು ಸ್ಪಂದನ ಅವರು ತುಂಬಾ ಸ್ವಲ್ಪ ಕಮ್ಮಿ ಇದಾರೆ ಅನ್ಕೊಂಡಿದ್ರೆ, ಸ್ಪಂದನ ಅವರು ಆಕ್ಚುಲಿ ಟಾಪ್ ಫೈವ್ ಅಲ್ಲಿ ಇದಾರೆ. ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ಸ್ ತುಂಬಾ ಅಂದ್ರೆ ತುಂಬಾ ಎಡ್ಜರ್ ಇದಾರೆ. ಸೊ ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ಸ್ ಗೆ ನೀವೇನಾದ್ರೂ ವೋಟ್ ಮಾಡ್ಬಿಟ್ಟಿದ್ರೆ ನಿಮ್ಮ ಸ್ನೇಹಿತರ ಸ್ನೇಹಿತರ ಹತ್ರ ಆದ್ರೂ ವೋಟ್ ಮಾಡಿಸ್ಬಿಟ್ಟು ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ನ ಸೇವ್ ಮಾಡ್ಕೊಳ್ಳೋದು ನೋಡಿ. ಅಂಡ್ ಈ ಒಂದು ನಾಮಿನೇಷನ್ ಅಲ್ಲಿ ಈ ಒಂದು ವಾರ ಒಬ್ಬ ಕಂಟೆಸ್ಟೆಂಟ್ ಹಂಡ್ರೆಡ್ ಪರ್ಸೆಂಟ್ ಎಲಿಮಿನೇಷನ್ ಆಗಿ ಆಗ್ತಾರೆ. ಎಲ್ಲ ಒಂದ್ ಕಡೆ ಬಿಗ್ ಬಾಸ್ ಅವರು ತಗೊಂಡಂತ ನಿರ್ಧಾರದಿಂದ ಒಂದು ಡಿಸರ್ವಿಂಗ್ ಕ್ಯಾಂಡಿಡೇಟ್ ಬಿಗ್ ಬಾಸ್ ಮನೆ ಬಿಟ್ಟು ಹೊರಗಡೆ ಹೋಗಂಗ್ ಆಗ್ತಾ ಇದೆ ಅಂತ ನನಗನ್ನಿಸ್ತಾ ಇದೆ. ನಿಮ್ಮ ಅಭಿಪ್ರಾಯ ಈ ವೋಟಿಂಗ್ ಆರ್ಡರ್ ನ ಕುರಿತಂತೆ ಕಮೆಂಟ್ ಮಾಡಿ ತಿಳಿಸ್ಕೊಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.